ಮಾನವೀಯ ಮೌಲ್ಯಗಳು ಬದುಕಿಗೆ ಆಧಾರವಾಗಿದ್ದು, ಯುವಜನರು ಅದನ್ನು ಅಳವಡಿಸಿಕೊಂಡು ಇತರರಿಗೆ ಮಾದರಿಯಾಗಬೇಕೆಂದು ಕುಂದನ ನೃತ್ಯಾಲಯ ಸಂಸ್ಥೆಯ ಸಂಸ್ಥಾಪಕಿ ವಿನುತಾ ಕರೆ ನೀಡಿದರು. ಟೀಮ್ ಆಟಿಟ್ಯೂಡ್ ಕಲ್ಚರಲ್ ಅಕಾಡೆಮಿ ವತಿಯಿಂದ ಆಯೋಜಿಸಿದ್ದ ಬೇಸಿಗೆ ಶಿಬಿರದ ಸಮಾರೋಪ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಬೇಸಿಗೆ ರಜೆಯಲ್ಲಿರುವ ಮಕ್ಕಳನ್ನು ನೆಂಟರಿಷ್ಟರ ಮನೆಗಳಿಗೆ ಕಳುಹಿಸುವ ಬದಲು ಬೇಸಿಗೆ ಶಿಬಿರಗಳಿಗೆ ಸೇರಿಸೋದ್ರಿಂದ ಅವರ ಮಾನಸಿಕ ಮತ್ತು ದೈಹಿಕ ಬೆಳವಣಿಗೆ ಉತ್ತಮಗೊಳ್ಳುತ್ತದೆ ಎಂದರು.
ತುಂಬಾ ಹೆಮ್ಮೆ ಆಗುತ್ತೆ ಇಲ್ಲಿರೋ ಪೇರೆಂಟ್ಸ್ ನೋಡಿದ್ರೆ. ಯಾಕಂದ್ರೆ ಈಗಿನ ಕಾಲದಲ್ಲಂತೂ ಪೇರೆಂಟ್ಸ್ ಫೋನ್ ಕೊಟ್ಬಿಟ್ಟು ಸುಮ್ಮನೆ ಮನೆಯೊಳಗೆ ಕೂಡಾಕೊಂಡು ಕೂರ್ತಾರೆ. ಬಟ್ ನೀವೆಲ್ಲ ಮಕ್ಕಳನ್ನ ಹೊರಗಡೆ ಕಳಿಸಿದ್ದೀರಾ. ಹೀಗೆ ನಿಮ್ಮ ಅಕ್ಕಪಕ್ಕದವ್ರಿಗೂ ಹೇಳಿ ಇನ್ ಮುಂದೆನೂ ಕೂಡ ಹೀಗೆ ಕಳಿಸಿ. ಮೊಬೈಲಿಂದ ಮಕ್ಕಳನ್ನ ದೂರ ಇಡೋಣ. ಈಗಿಂತ ಮಕ್ಕಳು ಆಲ್ರೆಡಿ ತುಂಬಾ ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದಾರೆ. ಬೇಗ ಬೇಗ ಶುರು ಮಾಡ್ತಾರ.
ಸಮಾಜ ಸೇವಕ ಪ್ರಭುದೇವ್ ಮಾತನಾಡಿ, ಇಂತಹ ಶಿಬಿರಗಳು ಮಕ್ಕಳಿಗೆ ಜೀವನದ ಮೌಲ್ಯವನ್ನು ಕಲಿಸುತ್ತದೆ, ಸಂಬಂಧಗಳ ಮಹತ್ವದ ಬಗ್ಗೆ ಅರಿವು ಮೂಡಿಸುತ್ತದೆ. ಮೊಬೈಲ್, ಟಿವಿಗಳ ಆಕರ್ಷಣೆಯಿಂದ ಹೊರಬರಲು ಶಿಬಿರ ಸಹಕಾರಿ ಎಂದರು.
ಮೊಬೈಲನ್ನು ಗೀಳನ್ನ ಮಕ್ಕಳಿಂದ ಸ್ವಲ್ಪ ದೂರ ಮಾಡುವ. ಯಾಕೆಂದ್ರೆ ಈ ಮೊಬೈಲ್ ಸಂಸ್ಕೃತಿ ಬಂದಿದ ಮೇಲೆ ಅಜ್ಜನೂ ಬೇಡ, ಅಜ್ಜಿನೂ ಬೇಡ, ಅಜ್ಜನ ಮನೆಗೂ ಹೋಗಿಲ್ಲ, ಅಜ್ಜಿ ಮನೆಗೂ ಹೋಗಿಲ್ಲ, ಗೋಲಿ ಬೇಡ, ಬುಗುರಿ ಬೇಡ, ಚಿನ್ನಿದಾಂಡು ಬೇಡ, ಎಲ್ಲ ನಮ್ಮ ಆಟಗಳನ್ನ ನಾವು ಮರ್ತು ಹೋಗಿದ್ದೀವಿ. ದಯವಿಟ್ಟು ಪೋಷಕರಿಗೆ, ನನ್ನ ಹೆಂಡತಿಗೂ ಕೂಡ ಹೇಳ್ತಿರೋದು, ಬರಲಿಲ್ಲ, ಮೊಬೈಲಿಂದ ದೂರ ಇಟ್ಕೊಳ್ಳೋಣ ಮಕ್ಕಳನ್ನ. ಈ ಬೇಸಿಗೆ ಶಿಬಿರ ಬಹಳಷ್ಟು ಮಕ್ಕಳಿಗೆ ವಿವಿಧ ಕಲೆಗಳಿಗೆ ಈ ಬೇಸಿಗೆ ಶಿಬಿರ ಬಹಳಷ್ಟು ಮಕ್ಕಳಿಗೆ ಅನುಕೂಲ ಆಗ್ತದೆ. ಯಾಕೆಂದ್ರೆ ಈಗ ರಿಯಾಲಿಟಿ ಶೋಗಳು ಬಹಳಷ್ಟು ಬರ್ತಾ ಇದೆ. ಡ್ಯಾನ್ಸ್ ಆಗಲಿ, ಮಿಮಿಕ್ರಿ ಆಗಲಿ, ಸ್ಟ್ಯಾಂಡ್ ಅಪ್ ಕಾಮಿಡಿ ಆಗಲಿ, ಚಿತ್ರಕಲೆ ಆಗಲಿ, ಈ ರೀತಿ ಕಲೆಗಳು ಕಲ್ತ್ರೆ ನಿಜವಾಗ್ಲೂ ಭವಿಷ್ಯದಲ್ಲಿ ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬಹುದು. ಇವತ್ತೊಂದು ಕಲಾವಿದ ಆದ್ರೆ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿರ್ತಾನೆ. ನಾನೇನು ಓದ್ಬಿಟ್ಟು ದೊಡ್ಡ ವ್ಯಕ್ತಿ ಆಗ್ಲಿಲ್ಲ, ಆದ್ರೆ ನನ್ನಲ್ಲಿರೋ ಕಲೆನ ಇವತ್ತು ಗುರುತಿಸಿ ಎಲ್ಲ ಕಡೆ ಕರ್ಕೊಂಡು ಹೋಗ್ತಾರೆ, ಮಾತಾಡ್ತಾರೆ. ಒಂದು ಕಲಾವಿದ ಆದ್ರೆ ಚೆನ್ನಾಗಿರ್ತಾರೆ ಅನ್ಸ್ತದೆ.
ನಂತರ ಕ್ರಿಯೇಟಿವ್ ಅಕಾಡೆಮಿಯ ಸಂಸ್ಥಾಪಕ ಮಹೇಶ್ ಮಾತನಾಡಿ, ಬೇಸಿಗೆ ಶಿಬಿರಗಳು ಮಕ್ಕಳಲ್ಲಿ ಅಡಗಿರುವ ಪ್ರತಿಭೆಯನ್ನು ಹೊರಹಾಕಲು ಸೂಕ್ತ ವೇದಿಕೆಯಾಗಿದೆ. ಆಟದ ಜೊತೆ ಬದುಕಿನ ಪಾಠವನ್ನು ಕಲಿತಂತಾಗುತ್ತದೆ ಎಂದರು.
ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ, ಈ ಟೀಮ್ ಆಟಿಟ್ಯೂಡ್ ಸಂಸ್ಥೆಯು ಮುಂದಕ್ಕೆ ಚೆನ್ನಾಗಿ ಬೆಳೆಯಲಂತ ಆಶೀರ್ವದಿಸುತ್ತಾ ಮತ್ತು ಆಶಿಸುತ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ನೀವೆಲ್ಲ ಮಕ್ಕಳ ಕಾರ್ಯಕ್ರಮವನ್ನು ನೋಡಲು ವೇಟ್ ಮಾಡ್ತಿದ್ದೀರಿ. ಎಲ್ಲರಿಗೂ ಧನ್ಯವಾದಗಳು. ಇಷ್ಟೊತ್ತು ಕ್ಷಮೆಯಿಂದ ವೇಟ್ ಮಾಡಿದ್ದೀರಾ. ಈಗ ಮಕ್ಕಳ ಕಾರ್ಯಕ್ರಮ ಮುಗಿಯೋ ತನಕ ಕ್ಷಮೆಯಿಂದ ವೇಟ್ ಮಾಡಿ.
ನಂತರ ಪೋಷಕರು ಮತ್ತು ಮಕ್ಕಳಿಂದ ರ್ಯಾಂಪ್ ವಾಕ್ ನಡೆಯಿತು. ಮಕ್ಕಳು ನಡೆಸಿಕೊಟ್ಟ ಆಕರ್ಷಕ ನೃತ್ಯ ಎಲ್ಲರ ಗಮನ ಸೆಳೆಯಿತು.
Soumya, Vibha and Shubhashree, Devi, Vidya and Hardik and Mrs. Divya on stage. Everybody, please put your hands together. ಮಕ್ಕಳಿಗಾಗಿ, ಮಕ್ಕಳಿಗೋಸ್ಕರ ವೇದಿಕೆ ಹತ್ತಿರಂತ ಎಲ್ಲ ತಾಯಂದಿರಿಗೂ ಜೋರಾದ ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಬೇಕು.
ಈ ಸಂದರ್ಭ ಕ್ರಿಯೇಟಿವ್ ಅಕಾಡೆಮಿಯ ಪ್ರಮುಖರಾದ ದಿವ್ಯಾ ಮಹೇಶ್, ಟೀಮ್ ಆಟಿಟ್ಯೂಡ್ ಕಲ್ಚರಲ್ ಅಕಾಡೆಮಿಯ ನೃತ್ಯ ಸಂಯೋಜಕರಾದ ಕಿರಣ್, ಸಚಿನ್, ನಿಶಿ, ರಮ್ಯಾ ಸೇರಿದಂತೆ ಮತ್ತಿತರರು ಹಾಜರಿದ್ದರು.